ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ವೆಂಕಟ ಚಲಪತಿ ಅವರೇ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರೇ ಹಾಗೂ ಸಂಘದ ಅಧ್ಯಕ್ಷರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ಅನಂತ ಶಿವಣ್ಣವರೇ ಹಾಗೂ ರಾಜೇಂದ್ರ ಗೌಡ್ರೆ ಹಾಗೂ ನಮ್ಮ ಲಾಯರ್ಸ್ ಅವರೇ, ಅರುಣ್ ಅವರೇ ಹಾಗೂ ನಮ್ಮ ಉದ್ಯಮಿಗಳಾಗಿರ್ತಕ್ಕಂಥ ಚಿಕ್ಕನಳ್ಳಿ ಶಿವರಾಜನವರೇ ಗೊತ್ತಲ್ಲ, ಹಾಗೂ ನಮ್ಮ ಬಂಗಾರ ರಾಜ ಆಗಿರ್ತಕ್ಕಂಥ ಸತ್ಯಬಾಬು ಅವರೇ ಹಾಗೂ ನಮ್ಮ ಹಿತೈಷಿಗಳು ಹಾಗೂ ನಮ್ಮ ಕಾರ್ಯದರ್ಶಿಗಳು ಮತ್ತು ಯೂನಿಯನ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ವೆಂಕಟಣ್ಣವರೇ ಹಾಗೂ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸತೀಶ್ ಅವರೇ ಹಾಗೂ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಧಿಕಾರಿ ವೃಂದದವರೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಕೆಂಪೇಗೌಡ ಜಯಂತಿಯ ಅಭಿಮಾನಿಗಳೇ, ಸಾಕಷ್ಟು ಜನ ಒಂದಿಬ್ಬರು ಮೂರು ಡಿಪಾರ್ಟ್ಮೆಂಟ್ ಹಾಸ್ಪಿಟಲ್ ಆಗಿರೋದ್ರಿಂದ ಫೋನ್ ಮಾಡಿ ಸಾರಿ ಕೇಳಿದ್ರು ಹಾಸ್ಪಿಟಲ್ ಈಜಿ ಅಂತ. ಅದರಿಂದ ನಾನೇ ಸ್ವಲ್ಪ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟೆ. ನಮಗೆ ಎಲ್ಲ ಅಧಿಕಾರಿಗಳು ಕೂಡ ನಾವು ಭಾಗಿಯಾಗಿದ್ರು. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಬಿ ಒ ಕಡೆಯಿಂದ, ಸಿ ಡಿ ಪಿ ಒ ಕಡೆಯಿಂದ ಹಾಗೂ ಟಿ ಎಚ್ ಒ ಕಡೆಯಿಂದ ಈ ಕಾರ್ಯಕ್ರಮನ ಉಸ್ತುವಾರಿಗಳು ಮತ್ತು ವೀಕ್ಷಕರಾಗಿ ನಾನು ಇವತ್ತು ನೇಮಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಬರ್ತಕ್ಕಂಥ ಅಧೀನದಲ್ಲಿ ಎಲ್ಲಾ ಶಾಲೆಗಳಲ್ಲೂ ಕೂಡ ಐನೂರ ಹದಿನೈದನೇ ಏನು ಜಯಂತಿಯನ್ನ ನಾವು ಆಚರಣೆ ಮಾಡ್ಬೇಕಂತ, ಐನೂರ ಹದಿನಾಲ್ಕನೇ ಆಚರಣೆ ಮಾಡ್ಬೇಕಂತ ಅದ್ದೂರಿಯಾಗಿ ಅನ್ಕೊಂಡ್ರಿ. ಲಾಸ್ಟ್ ವರ್ಷ ಆಗ್ಲಿಲ್ಲ. ಈ ವರ್ಷ ಐನೂರ ಹದಿನೈದನೇ ಆಚರಣೆಯನ್ನ ಮಾನ್ಯ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಇಪ್ಪತ್ತೇಳನೇ ತಾರೀಕು ತಾವುಗಳ ವೀಕ್ಷಣೆಯಲ್ಲಿ ಎಲ್ಲ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ, ಎಲ್ಲ ಒಂದು ಆರೋಗ್ಯ ಕೇಂದ್ರಗಳಲ್ಲಿ ಹಾಗೂ ಎಲ್ಲಾ ಶಾಲೆಗಳಲ್ಲಿ ಫೋಟೋ ಇಡೋ ಮುಖಾಂತರವಾಗಿ ಒಂದು ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂತ ಈಗಾಗಲೇ ನಾನು ತಹಶೀಲ್ದಾರ್ಗೆ ಮತ್ತು ಇವರಿಗೆ ಬೆಳಗಿನ ಸೂಚನೆ ಕೊಟ್ಟಿದ್ದೇನೆ. ತದನಂತರ ಸಂಘದ ಎಲ್ಲಾ ಎಲ್ಲ ನಾಯಕರು ಸೇರಿ ಮುಂದಿನ ತಿಂಗಳು ಅವ್ರು ಏನ್ ಡೇಟ್ ಕೊಡ್ತಾರ ಆ ಡೇಟ್ಗೆ ನಮ್ಮ ನಮ್ಮ ಜವಾಬ್ದಾರಿಗಳ ಹೊತ್ಕೊಳ್ಳೋಕೆ ನಾವು ಸದಾ ರೆಡಿಯಾಗಿದ್ದೀವಿ. ನಂಗಾಗ್ಲೇ ಒಂದು ಸರ್ವೆ ಆಗಿ ಒಂದು ಅದನ್ನ ಇದು ಮಾಡಿ ಲಾಸ್ಟ್ ಇದು ಮಾಡಿ ಕೊಟ್ಟನು. ಅದಾದ ನಂತರ ಕೂಡ ನಾನು ಕೂಡ ಕಾಯ್ತಾ ಇದ್ದೆ. ನನಗೆ ರಾಜಕಾರಣ ಬಿಟ್ಟು ಮಾತಾಡ್ಬೇಕಾದ್ರೆ ಯಥೇಚ್ಛವಾಗಿ ನನ್ನ ಪ್ರೀತಿ ವಾತ್ಸಲ್ಯ ಕೊಟ್ಟು ನನ್ನ ಬೆಳೆಸಿರ್ತಕ್ಕಂಥ ಒಂದು ಕಮ್ಯುನಿಟಿ ಅಂತ ಹೇಳ್ಬೋದು. ಇದಕ್ಕೆ ಏನಾದ್ರು ಮಾಡ್ಬೇಕು ಅನ್ನೋ ಸಂದರ್ಭ ಬಂದಾಗ ಸಂದರ್ಭ ಒದಗಿಸ್ ಬಂದಿಲ್ಲ, ಈ ಸಂದರ್ಭ ಒದಗಿಸ್ ಬಂದಿದೆ. ನಾನು ಕೂಡ ನಿಮ್ಮಲ್ಲಿ ಭಾಗಿಯಾಗ್ತೀನಿ. ತಾವೇನ್ ಹೇಳಿದಿರಿ, ಏನ್ ಕಾಂಪೌಂಡ್ ಅಂತ, ನೀವು ಯಾರಿಗೆ ಸೂಚನೆ ಮಾಡಿದ್ರೆ ಆ ರೋಡ್ ಮತ್ತು ಕಾಂಪೌಂಡ್ ನನ್ನ ಅಂದಾಂದ ನಾನು ಮಾಡ್ಕೊಳಕ್ ನಾನು ಸದಾ ಸಿದ್ಧವಾಗಿದ್ದೀನಿ.
ನೀವು ಯಾರು ಸೂಚಿಸಿ ಸಾಕು, ಅವ್ರ ಕಡೆಯಿಂದ ನಾಳೆ ಬೇಕಾದ್ರೆ ಸ್ಟಾರ್ಟ್ ಮಾಡ್ತೀನಿ ನಾನು. ಕಾಂಟ್ರಾಕ್ಟ್ ಕಡೆಯಿಂದ, ಕೆ ಎಲ್ ಆರ್ ಡಿ ಕಡೆಯಿಂದ ಅಮೌಂಟ್ ಏನ್ ಬೇಕು ನಾನು ಅಮೌಂಟ್ ನಾನು ಕೊಡಿಸ್ಕೊಡ್ತೀನಿ. ಅದೆಷ್ಟೇ ಆಗಲಿ ಅದು ಎಕ್ಸ್ಪೆಕ್ಟೇಷನ್ ಮಾಡಿ ನಾನು ಕೊಡಿಸ್ಕೊಡ್ತೀನಿ. ನೀವು ಯಾವಾಗ ರೆಡಿ ಇದ್ರು ಕೂಡ ನಾನು ರೆಡಿ ಇದ್ದೀನಿ, ಆಯ್ತಲ್ವಾ? ಬಟ್ ಆದ್ರೆ ನಾವು ಕೂಡ ಇದನ್ನ ಸ್ಟ್ಯಾಚು ಡಿಲೇ ಆಗ್ತಾ ಡಿಲೇ ಆಗ್ತಾ ಡಿಲೇ ಆಗ್ತಾ ಬಂದಿದ್ದೀವಿ. ಮೊನ್ನೆ ಲಾಸ್ಟ್ ಇಯರ್ ಮಾಡಕ್ಕಾಗ್ಲಿಲ್ಲ. ಈ ವರ್ಷ ಖಂಡಿತವಾಗ್ಲೂ ಎಲ್ಲಾ ಪಕ್ಷದ ನಾಯಕರು, ಎಲ್ಲಾ ಹನ್ನೆ ನಾಯಕರು ಸೇರ್ಕೊಂಡು ಮಾನ್ಯ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಏನು ರಾಜ್ಯ ಮಟ್ಟದ ನಾಯಕರನ್ನ ಕರೆದು, ಸ್ವಾಮೀಜಿಗಳನ್ನ ಕರೆದು ಏನು ಅದ್ದೂರಿಯಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಅದ್ದೂರಿ ಕಾರ್ಯಕ್ರಮ ಕೂಡ ನಾನು ಮತ್ತು ನನ್ನ ಆಡಳಿತ ವರ್ಗ, ನನ್ನ ತಾಲೂಕು ಆಡಳಿತ ವರ್ಗ, ನಾನು ಏನ್ ಬೇಕಾ ಸಪೋರ್ಟ್ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ದೀನಿ. ಖಂಡಿತವಾಗ್ಲೂ ಇದನ್ನ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮೆಚ್ಚುವಂತ ಕೆಲಸ ಮಾಡ್ತೀರಂತ ಮನೋಭಾವನೆಗಿಟ್ಟು ಇದರಲ್ಲಿ ಯಾವುದೇ ರಾಜಕೀಯನ ಬೆರೆಸದೆ ಖಂಡಿತವಾಗ್ಲೂ ಎಲ್ಲರನ್ನೂ ಕರೆದು ಸನ್ಮಾನ ಮಾಡಿ ನಾಡಪ್ರಭು ಕೆಂಪೇಗೌಡ ಒಂದು ಜಾತಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ಕರ್ನಾಟಕ ಸೀಮಿತ ಅನ್ನೋದನ್ನ ನಾವು ತೋರಿಸ್ಬೇಕಾಗುತ್ತೆ ಅಂತ ಹೇಳ್ತಾ, ಇವತ್ತೇನು ನನ್ನ ಅಧಿಕಾರಿ ವರ್ಗದವರು ಇವತ್ತು ಯಥೇಚ್ಛವಾಗಿ ನಮ್ಗೆ ಒಂದು ಸಪೋರ್ಟ್ ಮಾಡ್ತಿದ್ದಾರೆ. ಇವತ್ತು ನನಗೆ ಪರ್ಮನೆಂಟ್ ತಹಸೀಲ್ದಾರ್ ಇರ್ಲಿಲ್ಲ, ನಾನು ವರ್ಕ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಡೆಪ್ಯುಟೇಷನ್ ಮುಖಾಂತರ ಬಂದು ನಾನು ಕೇಳ್ತಾ ಸರ್ಕಾರಕ್ಕೆ ನೇರ ಪ್ರಶ್ನೆ ಕೇಳಿದೆ, ನನ್ನ ಕೈಲಿ ವರ್ಕ್ ಮಾಡಕ್ ಆಗ್ತಾ ಇಲ್ಲ ಅಂತ. ಈಗಾಗ್ಲೇ ಒಂದು ಪರ್ಮನೆಂಟ್ ತಹಸೀಲ್ದಾರ್ನ ಟೂ ಡೇಸ್ ಬ್ಯಾಕ್ ಏನ್ ಮಾಡ್ಕೊಟ್ಟಿದ್ದಾರೆ. ಸೊ ನಿನ್ನೆ ತಾನೇ ನಮ್ಮ ಕೃಷ್ಣಬೈರೇಗೌಡರು ಫೋನ್ ಮಾಡಿ ಇವತ್ತು ರಿಪೋರ್ಟ್ ಮಾಡ್ಕೊಂತಾರೆ ನಮ್ಮ ಇವರು ಏನು ಸಬ್ ರಿಜಿಸ್ಟರ್ ಆಫೀಸ್ ಪರ್ಮನೆಂಟ್ ಆಗಿ ಅಂತ ನಮ್ಮ ನನ್ನ ಸಿಸ್ಟರ್ ಒಬ್ರು ಇವತ್ತು ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಒಂದ್ ನಾಲ್ಕೈದು ದಿವಸದಲ್ಲಿ ನಾನು ಸರ್ಕಾರಕ್ಕೆ ಅಂತ ಕೇಳಿದೀನಿ. ಚಾನ್ಸ್ ನಾನು ಪರ್ಮನೆಂಟ್ ಎಂಪ್ಲಾಯ್ಸ್ ಕೊಡದೆ ನಾನು ಕೆಲಸ ಮಾಡಕ್ ಆಗುದಿಲ್ಲ, ನಾನು ಶೇಷ ಸೆಷನ್ ಬಹಿಷ್ಕಾರ ಮಾಡ್ತೀನಿ ಅಂತ ಕೂಡ ನಾನು ಉತ್ತರ ಬಂದ ಸ್ಪೀಕರ್ ಅವರಿಗೆ ಈಗಾಗಲೇ ಕೂಡ ಸ್ಪಂದಿಸಿ ನನಗೆ ಎಲ್ಲಾ ರೀತಿಯ ಒಂದು ಅಧಿಕಾರಿ ವರ್ಗದ ನನ್ನ ಸರ್ಕಾರ ಸ್ಪಂದಿಸಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ನಾಲ್ಕೈದು ವರ್ಷಗಳಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ, ಖಂಡಿತವಾಗ್ಲೂ ಯಾವ ಜಾತಿ ಧರ್ಮಕ್ಕೂ ಸೀಮಿತ ಅಲ್ಲದೆ, ಯಾವ ಒಂದು ಪಕ್ಷಕ್ಕೂ ಸೀಮಿತ ಅಲ್ಲದೆ ನಾನು ಅಧಿಕಾರ ಕೊಡ್ಲಿಕ್ಕೆ ರೆಡಿ ಇರ್ತೀನಿ ಅಂತ ಹೇಳ್ತಾ, ನಮ್ಮೆಲ್ಲರೂ ಸಪೋರ್ಟ್ ಕೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲಾ ಒಂದು ಅಧಿಕಾರಿ ವರ್ಗದವ್ರು ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಸೊ ತಹಸೀಲ್ದಾರ್ ಬಗ್ಗೆ ಅವ್ರು ಯಾರು ಹೇಳ್ತಾರೆ ಚಿಕ್ಕದಾಗ ಮಾತ್ರ ದೊಡ್ಡದಾಗ ಮಾತಾಡ್ರ ಅಂತ, ನಿನ್ನೆ ತರ ಬಂದು ಸ್ವಲ್ಪ ಸುಮ್ಮನೆ ಬಯಸ್ಬಿಡಿ, ನೀವೆಲ್ಲ ಬಯಸ ಬಯಸಿ ಆಚೆ ಕಳ್ಸ್ಬಿಡ್ತೀರಾ ಅದಲ್ವಾ?
ಮಾತಲ್ಲಿ.
ಅವರು ಮಾತಲ್ ಕಮ್ಮಿ ಪೆನ್ನಲ್ ಜಾಸ್ತಿ ಇದಾರೆ ಅಂತ ಹೇಳ್ತವ್ರೆ. ಸೊ ಅದರಿಂದ ಇವರಿಂದ ವರ್ಕ್ ನ ಹೇಗೆ ಕೀಳ್ಬೇಕು ಅದರಿಂದ ಕೀಳೋಣ ಸೊ ಅಂತ ಹೇಳ್ತಾ ನಾವೆಲ್ಲ ಅಧಿಕಾರಿಗಳ ಸಪೋರ್ಟ್ ಕೊಡ್ಬೇಕು ಅಂತ ಹೇಳ್ತಾ ನಮ್ಮೆಲ್ಲ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಎಲ್ಲಾ ತಾಲೂಕು ಕಾರ್ಯವನ್ನು ಹೊಂದಿಸ್ತಾ, ನಾನು ಪ್ರತಿ ವಾರ ಸರ್ಕಾರದ ಆದೇಶದ ಮೇಲೆಗೆ ಪ್ರತಿ ವಾರ ಪ್ರತಿ ಶನಿವಾರ ಅಥವಾ ಸೋಮವಾರ ದಿವಸ ಬಂದು ನಾನು ತಾಲೂಕು ಆಫೀಸಲ್ಲಿ ಬೆಳಗಿನ ಸಾಯಂಕಾಲವರೆಗೂ ಕೂತ್ಕೊಂತ ಇದ್ದೀನಿ. ಯಾವುದೇ ಒಂದು ಏನು ಪಬ್ಲಿಕ್ ಅಹವಾಲನ್ನು ಸ್ವೀಕಾರ ಮಾಡ್ಲಿಕ್ಕೆ ಕೆಲಸ ಅಲ್ಲೇ ಸ್ಪಾಟ್ ಕ್ಲಿಯರ್ ಮಾಡ್ಲಿಕ್ಕೆ ನಾನು ಚೇಂಬರ್ ಮಾಡಿ ಕೂತ್ಕೊಂತ ಇದ್ದೀನಿ. ದಯವಿಟ್ಟು ಅದು ಡೇಟ್ ತಹಸೀಲ್ದಾರ್ ಅನೌನ್ಸ್ ಮಾಡ್ತಾರೆ. ಸೊ ಯಾಕೆ ನನಗೆ ಸಂಪೂರ್ಣವಾಗಿ ಅಧಿಕಾರಿ ವರ್ಗ ಬರ್ಲಿ ಅಂತ ವೈಟ್ ಮಾಡ್ತಾ ಇದೆ, ಈಗ ಎಲ್ಲರೂ ಸಿಕ್ಕಿದ್ದಾರೆ. ಸೊ ಅದರಿಂದ ಮುಂದಿನ ದಿವಸದಲ್ಲಿ ಇವ್ರನ್ನ ನಮ್ಮ ತಾಲೂಕು ಮುಳಬಾಗಿಲು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಏನೇನು ಸ್ಪಂದಿಸಬೇಕು ಎಲ್ಲಾ ರೀತಿಯ ಒಂದು ಕಾಲಾವಧಿಯಲ್ಲಿ ಅವಕಾಶವನ್ನು ಮಾಡ್ಕೊ ಮಾಡ್ಕೊಡ್ತಾರೆ. ಅದು ಹೇಳ್ತಾ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಸಕ್ಸಸ್ ಮಾಡಿದ್ದಕ್ಕೆ ಎಲ್ಲ ಒಂದು ಅನ್ಸುತ್ತಾ ಎಲ್ಲಾ ನಾಯಕರು ಅನ್ಸುತ್ತಾ ನಾನು ಮಾತು ಮುಗಿಸ್ತೀನಿ. ನೀವು ಸಂಘದವರು ಒಂದು ಡೇಟ್ ಅನೌನ್ಸ್ ಮಾಡಿಕೊಡಿ, ಆ ಡೇಟಿಗೆ ಸಕಲ ಸಿದ್ಧವಾಗಿ ನಾವು ರೆಡಿ ಇರ್ತೀವಿ. ಯಾವ ಯಾವ ಡಿಪಾರ್ಟ್ಮೆಂಟ್ ಏನೇನ್ ಬೇಕು ಎಲ್ಲವೂ ಆಲ್ರೆಡಿ ಬರ್ದಿಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮನ ನಡೆಸ್ಕೊಳ್ತಕ್ಕಂಥ ಜವಾಬ್ದಾರಿ ಹೊತ್ಕೊತೀನಿ. Thank you.